ಅಣ್ಣ, ಅಲ್ಲೇ ಇರ್ರಿ, ಮುಂದಕ್ಕೆ ಹೋಗ್ಬೇಡಿ, ಅಲ್ಲೇ ಇರಿ ಅಣ್ಣ. ಸ್ವಲ್ಪ ಸ್ವಲ್ಪ.
ಒಂದ್ ನಿಮಿಷ, ಒಂದ್ ನಿಮಿಷ, ಹಂಗೆ ಹಂಗೆ ಅವ್ರ ಜೊತೆಗೆ ಬರ್ತೇನೆ.
ಬನ್ನಿ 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 ಬನ್ನಿ, ಮುಂದೆ ನಡೀರಿ.
ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘವನ್ನು ಉದ್ಘಾಟಿಸಿದ ಶ್ರೀ ಮಂಗಳಾನಂದ ಸ್ವಾಮೀಜಿ. ಚಿಂತಾಮಣಿ: ಬೆಂಗಳೂರನ್ನು ಕಟ್ಟಿದ ನಾಡಪ್ರಭು ಕೆಂಪೇಗೌಡರು ಕೇವಲ ಕರ್ನಾಟಕಕ್ಕೆ ಅಲ್ಲ ವಿಶ್ವಕ್ಕೆ ಮಾದರಿಯಾಗಿದ್ದವರು ಎಂದು ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಚಿಕ್ಕಬಳ್ಳಾಪುರ ಶಾಖೆಯ ಮಠದ ಅಧ್ಯಕ್ಷರಾದ ಶ್ರೀ ಮಂಗಳಾನಂದನಾಥ ಸ್ವಾಮೀಜಿರವರು ಹೇಳಿದರು. ಅವರು ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷ ಶ್ರೀ ನಿರ್ಮಲಾನಂದನಾಥ ಮಹಾಸ್ವಾಮಿಗಳ ಆಶೀರ್ವಾದದೊಂದಿಗೆ ರಾಜ್ಯದಲ್ಲಿ ಮತ್ತೊಂದು ಒಕ್ಕಲಿಗರ ಸಂಘವಾದ ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘ ಉದ್ಘಾಟನೆಯನ್ನು ಇಂದು ನಗರದ ಹೊರವಲಯದ ಬೂರಗಮಾಕಲಹಳ್ಳಿ ಶ್ರೀ ಸೀತಾರಾಮ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ನೂತನ ಸಂಘಕ್ಕೆ ಚಾಲನೆ ನೀಡಿದ ನಂತರ ಜನಾಂಗದವರನ್ನು ಉದ್ದೇಶಿಸಿ ಆಶೀರ್ವಚನ ನೀಡಿದರು. ಇಂದು ನಾವು ಬೇರೆ ಬೇರೆ ದೇಶಗಳಿಗೆ ಹೋದಾಗ ಕರ್ನಾಟಕ ಎಂದರೆ ಯಾರಿಗೂ ಗೊತ್ತಾಗಲ್ಲ, ಆದರೆ ಬೆಂಗಳೂರು ಎಂದ ತಕ್ಷಣ ಎಲ್ಲರಿಗೂ ಗೊತ್ತಾಗುತ್ತದೆ. ಅಂತಹ ಬೆಂಗಳೂರನ್ನು 500 ವರ್ಷಗಳ ಹಿಂದೆ ಕೆಂಪೇಗೌಡರು ಕಟ್ಟಿದವರು ಅಂತವರ ಹೆಸರಿನಲ್ಲಿ ನೂತನ ರಾಜ್ಯ ಒಕ್ಕಲಿಗರ ಸಂಘದ ಉದ್ಘಾಟನೆ ನೆರವೇರಿಸಿರುವುದು ಸಂತಸ ತಂದಿದೆ ಎಂದರು.
ಕೆಂಪೇಗೌಡರು ನಮ್ಮ ನಾಡಿನ ನೆಲ, ಜಲ ಸಂಸ್ಕೃತಿ, ನಮ್ಮ ಪರಂಪರೆ, ಕಲೆ ಮತ್ತು ಸಂಸ್ಕೃತಿಗೆ ಆದ್ಯತೆ ನೀಡಿದವರು ಎಂದರು. ಜನಸಾಮಾನ್ಯರ ವ್ಯಾಪಾರಕ್ಕೆ ತಕ್ಕಂತೆ ಬೆಂಗಳೂರಿನಲ್ಲಿ ಹಲವು ಪೇಟೆಗಳನ್ನು ನಿರ್ಮಾಣ ಮಾಡಿದವರು ಎಂದ ಸ್ವಾಮೀಜಿನ ಅಂತಹ ಸಮುದಾಯದಲ್ಲಿರುವ ನಾವು ನಮ್ಮ ಸಮುದಾಯದ ಏಳಿಗೆಗೆ ಶ್ರಮಿಸೋಣ ಎಂದರು. ಶಾಸಕ ಜಿಟಿ ದೇವೇಗೌಡ ಮಾತನಾಡಿ, ಬೆಂಗಳೂರು ವಿಶಾಲವಾಗಿ ಬೆಳೆದು ಸಿಲಿಕಾನ್ ಸಿಟಿಯಾಗಿ ವಿಶ್ವದ ಗಮನ ಸೆಳೆಯಲು ಕೆಂಪೇಗೌಡರ ದೂರದೃಷ್ಟಿಯೇ ಕಾರಣ. ದೇಶ ವಿದೇಶಗಳು ಬೆಂಗಳೂರನ್ನು ತಿರುಗಿ ನೋಡುವಂತಾಗಿದೆ. ಬೆಂಗಳೂರು ದಿನದಿಂದ ದಿನಕ್ಕೆ ಬೆಳೆಯುತ್ತಲೇ ಇದೆ. ಸುತ್ತಮುತ್ತಲ ಹಳ್ಳಿ ಪಟ್ಟಣಗಳನ್ನು ವ್ಯಾಪಿಸಿಕೊಂಡು ಬೃಹತ್ ಮಟ್ಟದಲ್ಲಿ ಅಭಿವೃದ್ಧಿಯಾಗುತ್ತಿದೆ. ವಿಶ್ವದ ಎಲ್ಲ ದೇಶಗಳು ಬೆಂಗಳೂರಿನತ್ತ ನೋಡುತ್ತಿವೆ ಎಂದು ಹೇಳಿದರು. ದೇಶದಲ್ಲೂ ಸಹ ಬೆಂಗಳೂರು ಎಲ್ಲ ನಗರಗಳಿಗಿಂತ ಮೇರು ಸ್ಥಾನವನ್ನು ಗಳಿಸಿದೆ. ಎಲ್ಲ ರಾಜ್ಯಗಳ ಜನರು ಬೆಂಗಳೂರನ್ನು ಅರಸಿ ಬರುತ್ತಿದ್ದು ವೇಗವಾಗಿ ಬೆಳೆಯುತ್ತಿರುವ ನಗರವಾಗಿದೆ. ಕೆಂಪೇಗೌಡರು ಅಂದಿನ ಕಾಲದಲ್ಲೇ ಇತ್ತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಹಿರಿಯ ಮುಖಂಡ ಸೀಕಲ್ ರಾಮಚಂದ್ರೇಗೌಡ, ಒಕ್ಕಲಿಗ ಮುಖಂಡ ಹಿರಿಯ ವಕೀಲರಾದ ಕೋಲಾರದ ಶಂಕರಪ್ಪ, ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಕೋಲಾರದ ಡಾಕ್ಟರ್ ರಮೇಶ್ ಮತ್ತಿತರರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘದ ರಾಜ್ಯಾಧ್ಯಕ್ಷ ಗೋಪಲ್ಲಿ ರಘುನಾಥರೆಡ್ಡಿ ಸೇರಿದಂತೆ ಇತರೆ ಪದಾಧಿಕಾರಿಗಳು ಇದೇ ಸಂದರ್ಭದಲ್ಲಿ ಪದಗ್ರಹಣ ಮಾಡಿದರು. ಕಾರ್ಯಕ್ರಮದಲ್ಲಿ ಮುಖಂಡರಾದ ಕುರುಬೂರು ರವೀಂದ್ರಗೌಡ, ಹಿರಿಯ ವಕೀಲ ಐಮರೆಡ್ಡಿಹಳ್ಳಿ ಮಂಜುನಾಥರೆಡ್ಡಿ, ಕೆಕೆ ಮಂಜುನಾಥ್, ಹರೀಶ್ ಪ್ರಕಾಶ್, ಮದನ್ ಕುಮಾರ್, ಜಿಲ್ಲಾ ಅಧ್ಯಕ್ಷ ವೆಂಕಟಸ್ವಾಮಿ, ಯನಮಪಲಪಾಟಿ ಚಂದ್ರಾರೆಡ್ಡಿ, ಅಭಿಷೇಕ್, ರವಿ, ಮುರಳಿ, ಆನಂದ್ಗೌಡ, ವಂಕಾಯಲರೆಡ್ಡಿ, ಐಮರೆಡ್ಡಿಹಳ್ಳಿ ಸದಾಶಿವರೆಡ್ಡಿ, ಚಾಕವೇಲು ಸುರೇಂದ್ರರೆಡ್ಡಿ, ಬೂರಗ ಮಾಕಲಹಳ್ಳಿ ಬೈರೇಗೌಡ ಸೇರಿದಂತೆ ಹಲವಾರು ಮಂದಿ ಹಾಜರಿದ್ದರು.
ಸ್ವಾಮೀಜಿ ಮಾತಾಡಿದ್ರೆ ನಾ ಮಾತಾಡಿ ಹೊರಡ್ತೇನೆ ಅಂತ ಹೇಳಿದ್ರಿಂದ ಇವತ್ತು ಇದು ಮಾಡಿದ್ವಿ. ಶಂಕರಪ್ಪ ಅವರು ವಕೀಲರು ಹೇಳಿದ್ರು ನಮ್ಮ ಸಮುದಾಯದ ಒಂದು ಏಳಿಗೆ ಬಗ್ಗೆ. ಇವತ್ತು ಕರ್ನಾಟಕ ಕೆಂಪೇಗೌಡ ನನಗೆ ಇನ್ವಿಟೇಷನ್ ಕೊಡಕ್ಕೆ ಬಂದರು ನಮ್ಮೆಲ್ಲ ನಮ್ಮ ಏನು ಸಂಘದ ಅಧ್ಯಕ್ಷರು ಎಲ್ಲರೂ ಕೂಡ. ನಾನು ಕೇಳಿದೆ, ಕರ್ನಾಟಕ ಕೆಂಪೇಗೌಡ ಅಂದ್ರೆ ಏನು ಅಂತ ಕೇಳಿದೆ. ಸ್ವಾಮೀಜಿ, ಕೆಂಪೇಗೌಡರು ಕರ್ನಾಟಕದವರಲ್ವಾ, ಅದಕ್ಕೆ ಕರ್ನಾಟಕ ಕೆಂಪೇಗೌಡ ಅಂತ ಇದ್ದೀವಿ ಅಂತಂದ್ರು. ನಾನು ಹೇಳಿದೆ, ಈಗ ಅವರು ಕರ್ನಾಟಕ ಕೆಂಪೇಗೌಡ ಅಲ್ಲ, ವಿಶ್ವದ ಕೆಂಪೇಗೌಡ ಆಗಿದ್ದಾರೆ ಅಂತ ಹೇಳಿದೆ. ಯಾಕಂತಂದ್ರೆ ಇಡೀ ವಿಶ್ವದವರೇ ಇವತ್ತು, ಇಡೀ ವಿಶ್ವ ಇವತ್ತು ಬೆಂಗಳೂರನ್ನ ತಿರುಗಿ ನೋಡ್ತಾ ಇದೆ. ಅದಕ್ಕಾಗಿ ಅವರು 500 ವರ್ಷಗಳಿಂದ ಒಂದು ವಿಷನ್ ಇಟ್ಕೊಂಡು, ಒಂದು ಯೋಜನೆ ಇಟ್ಕೊಂಡು ಕಟ್ಟಿರ್ತಕ್ಕಂಥ ಬೆಂಗಳೂರಲ್ಲಿ ದೇಶದ ಎಲ್ಲಾ ರಾಜ್ಯದವರು ಕೂಡ ಆಲ್ರೆಡಿ ಇದ್ದಾರೆ ಬೆಂಗಳೂರಲ್ಲಿ. ನಮ್ಮವ್ರು ಎಷ್ಟು ಜನ ಇದ್ದಾರಪ್ಪ ಬೆಂಗಳೂರಲ್ಲಿ ಅಂತ ಕೇಳಿದ್ರೆ, ನಮ್ಮವ್ರು ಎಷ್ಟು ಜನ ಬೆಂಗಳೂರು ಇದ್ದಾರೆ. ಒಂದು ಒಳ್ಳೆ ಸ್ಥಾನಮಾನ ಗಳಿಸ್ಕೊಂಡವರು ಇದ್ದವರು ತುಂಬಾ ಕಡಿಮೆ. ಬೇರೆ ಬೇರೆ ರಾಜ್ಯದವರು, ಬೇರೆ ಬೇರೆ ದೇಶದವರೇ ನಮ್ಮ ಬೆಂಗಳೂರನ್ನ ಹೆಚ್ಚು ಉಪಯೋಗಿಸ್ಕೊಂಡಿದ್ದು. ಬೆಂಗಳೂರನ್ನ ನಮ್ಮ ಕೆಂಪೇಗೌಡರ ಸೇವೆಯನ್ನು ಹೆಚ್ಚಿಗೆ ಉಪಯೋಗಿಸ್ಕೊಂಡ್ರೆ ಯಾರು ಅಂತಂದ್ರೆ ಬೇರೆ ರಾಜ್ಯದವರು, ಬೇರೆ ದೇಶದವರು ಹೆಚ್ಚಿಗೆ ಇದ್ದಾರೆ. ಅದಕ್ಕೆ ನಮ್ಮ ಕೆಂಪೇಗೌಡರು ಬರೀ ಕರ್ನಾಟಕ ಸೀಮಿತ ಅಲ್ಲ, ನಮ್ಮ ಕೆಂಪೇಗೌಡರು ವಿಶ್ವಕ್ಕೆ ಸೀಮಿತವಾಗಿರ್ತಕ್ಕಂಥವ್ರು ಅಂತಕ್ಕಂಥ ಮಾತನ್ನು ಹೇಳಿದ್ರೆ, ಯಾಕಂದ್ರೆ ಇವತ್ತು ಬೆಂಗಳೂರು ನಾವು ಗಮನಿಸ್ತಾ ಇದ್ದೀವಿ. ಇವತ್ತು ಎಲ್ಲೋ ಬೇರೆ ಬೇರೆ ದೇಶಗಳಿಗೆ ಹೋದ್ರೆ ನಾವು ಕರ್ನಾಟಕ ಅಂದ್ರೆ ಯಾರಿಗೂ ಗೊತ್ತಾಗಲ್ಲ, ಬೆಂಗಳೂರು ಅಂದ ತಕ್ಷಣ ತಿರುಗಿ ನೋಡ್ತಾರೆ, ಓ ಬೆಂಗಳೂರು ಅಂತ ಹೇಳ್ತಾರೆ. ಅಂತ ಮಟ್ಟದಲ್ಲಿ ನಮ್ಮ ಕೆಂಪೇಗೌಡರು 500 ವರ್ಷಗಳ ಹಿಂದೆ ಒಂದು ವಿಷನ್ ಅನ್ನು ಇಟ್ಕೊಂಡು ಇವತ್ತು ಕಟ್ಟಿದ್ರಿಂದ ಇವತ್ತು ನಮ್ಮ ಬೆಂಗಳೂರು ಪ್ರಸಿದ್ಧಿಯಾಗಿರ್ತಕ್ಕಂಥದ್ದು. ಅಂತ ಒಂದು ಪುಣ್ಯಾತ್ಮ ಹೆಸರು ಇಟ್ಕೊಂಡು ನಮ್ಮ ಚಿಂತಾಮಣಿಯಲ್ಲೂ ಕೂಡ ನೀವು ಸಂಘವನ್ನ ಉದ್ಘಾಟನೆ ಮಾಡಿದ್ರಿ. ಕೆಂಪೇಗೌಡರು ಅಂತಂದ್ರೆ ಅವರು ನೆಲ, ಜಲ, ಸಂಸ್ಕೃತಿ, ನಮ್ಮ ಪರಂಪರೆ, ಕಲೆ, ಸಂಗೀತ ಇಂತೆಲ್ಲವೂ ಕೂಡ ಆದ್ಯತೆಯನ್ನು ಕೊಟ್ಟಿರ್ತಕ್ಕಂಥವ್ರು. ಒಂದು ಜನಸಾಮಾನ್ಯರು ಕೂಡ ಒಂದು ಬದುಕನ್ನು ಕಟ್ಕೊಳ್ಳಿಕ್ಕೆ ಪೇಟೆಗಳನ್ನ, ಬೆಂಗಳೂರಲ್ಲಿ ನೀವು ಉಪ್ಪಾರಪೇಟೆ ಇರ್ಬೋದು, ಕಂಬಾರಪೇಟೆ ಇರ್ಬೋದು, ಅಕ್ಕಿಪೇಟೆ ಇರ್ಬೋದು, ಬಳೆಪೇಟೆ ಇರ್ಬೋದು, ಹೀಗೆ ಹತ್ತು ಹಲವಾರು ಪೇಟೆಗಳನ್ನ ಕಟ್ಟಿ ಒಟ್ಟಾರೆ ಸಮುದಾಯದ ಬಗ್ಗೆ, ಒಟ್ಟಾರೆ ಸಮಾಜದ ಏಳಿಗೆಯನ್ನು ಕಂಡಿರ್ತಕ್ಕಂಥವ್ರು ನಮ್ಮ ಕೆಂಪೇಗೌಡರು. ಅಂತ ವಂಶಸ್ಥರಾಗಿರ್ತಕ್ಕಂಥ ನಾವುಗಳು ಕೂಡ ಈಗ ಯಾರೋ ಮಾತಾಡ್ತಾ ಹೇಳ್ತಾ ಇದ್ರು, ಇದು ನಾವು ಯಾವುದೋ ಒಂದು ಸಮುದಾಯದ ವಿರುದ್ಧವಾದ ಒಂದು ಯಾವುದೋ ಸಮುದಾಯದ ತೊಂದರೆ ಮಾಡಿ ನಾವು ಸಂಘ ಕಟ್ಟಿರ್ತಕ್ಕಂಥದ್ದಲ್ಲ, ಒಟ್ಟಾರೆ ಸಮಾಜದ ಒಟ್ಟಾರೆ ಸಮುದಾಯದ ಏಳಿಗೆಗೆ ನಾವು ಈ ಸಂಘವನ್ನು ಕಟ್ಟಿದ್ದೇವೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಹಾಗೆ ಒಕ್ಕಲಿಗ ಸಮುದಾಯ ಅಂತಂದ್ರೆ ಎಲ್ಲಾ ಸಮಾಜದವರನ್ನು ಕೂಡ ಕಾಪಾಡತಕ್ಕಂಥ, ಎಲ್ಲಾ ಸಮುದಾಯದವರು ಕೂಡ ಆಶ್ರಯ ಕೊಡ್ತಕ್ಕಂಥ, ಯಾವ್ದಾದ್ರು ಅನ್ನ ಕೊಡ್ತಕ್ಕಂಥ ಯಾವ್ದಾದ್ರು ಸಮುದಾಯ ಇದ್ರೆ ಅದು ನಮ್ಮ ಒಕ್ಕಲಿಗ ಸಮುದಾಯ. ಆ ಒಕ್ಕಲಿಗ ಸಮುದಾಯ ಮಾತ್ರ ಎಲ್ಲವರೂ ಕೂಡ ಅನ್ನ ಕೊಡ್ತಕ್ಕಂಥದ್ದು. ನಮ್ಮ ಶಂಕರಪ್ಪ ಅವರು ಮಾತಾಡ್ತಾ ಹೇಳ್ತಾ ಇದ್ರು, ಪೂಜ್ಯರು ಶಾಲೆಯನ್ನು ಮಾಡಿದ್ದಾರೆ, ಅಂದ್ರೆ ಒಂದು ವಿದ್ಯಾಸಂಸ್ಥೆಗಳನ್ನು 500ಕ್ಕೂ ಹೆಚ್ಚಿಗೆ ವಿದ್ಯಾಸಂಸ್ಥೆಗಳನ್ನು ಮಾಡಿದ್ದಾರೆ, ಹಾಗೆ ಆಧ್ಯಾತ್ಮಿಕವಾಗಿ ಬೋಧನೆ ಮಾಡಿದ್ದಾರೆ. ಅವರು ಬರೀ ಒಕ್ಕಲಿಗರಷ್ಟೇ ಶಾಲೆಗಳನ್ನ, ವಿದ್ಯಾಶಾಲೆಗಳನ್ನು ತೆಗೆದಿಲ್ಲ, ಎಲ್ಲಾ ಸಮುದಾಯದವರು ಕೂಡ ನಮ್ಮ ಸಂಸ್ಥೆಯಲ್ಲಿ ಇವತ್ತು ಓದ್ತಾ ಇದ್ದಾರೆ. ಗುರುಗಳ ಹಾಗೆ ಮಾಡಿದ್ರೆ ಕುವೆಂಪುರು ಬರೆದಿರ್ತಕ್ಕಂಥ ಸಾಹಿತ್ಯವನ್ನ ಎಲ್ಲರೂ ಕೂಡ ಓದ್ತಾ ಇದ್ದಾರೆ. ಹಾಗೆ ನಾವು ಇನ್ನೊಂದು ಹೇಳಿದ್ರು, ನಮ್ಮ ಕೆಂಗಲ್ ಹನುಮಂತವರು ವಿಧಾನಸೌಧ ಕಟ್ಟಿದ್ರು ಕೂಡ ವಿಧಾನಸೌಧದ ಬರೀ ಒಕ್ಕಲಿಗರು ಕೂತ್ಕೊಳ್ಳಿಲ್ಲ, ಎಲ್ಲರೂ ಕೂಡ ಇದ್ದಾರೆ. ಹಾಗೆ ಈ ಒಕ್ಕಲಿಗ ಸಮುದಾಯ ಎಲ್ಲರಿಗೂ ಆಶ್ರಯ ಆಗಿರ್ತಕ್ಕಂಥದ್ದು. ಅಂತ ಒಂದು ಒಳ್ಳೆಯ ಸಂಘವನ್ನು ತಾವೆಲ್ಲ ಮಾಡಿದ್ರಿ. ಅದಕ್ಕಾಗಿ ನೀವು ಆದರ್ಶವಾಗಿರ್ಬೇಕು. ಬೇರೆ ಸಮುದಾಯದವರು ನೋಡಪ್ಪ, ಆ ಕೆಂಪೇಗೌಡ ಸಂಘದವರು ಎಷ್ಟು ಒಳ್ಳೆಯ ಕೆಲಸ ಮಾಡ್ತಾರೆ, ಒಂದು ನೀರಿನ ಸಮಸ್ಯೆ ಆದ್ರೂ ಬಂದು ನಿಂತ್ಕೊತಾರೆ, ಒಂದು ಬೇರೆ ಏನಾದ್ರು ನೆಲದ ಸಮಸ್ಯೆ, ಒಂದು ಭೂಮಿ ಸಮಸ್ಯೆ ಆದ್ರೂ ಬಂದು ನಿಂತ್ಕೊತಾರೆ, ಒಂದು ಸಂಸ್ಕೃತಿಗೆ ಅಥವಾ ಒಂದು ಸಂಗೀತಕ್ಕೆ, ಒಂದು ಕಲೆಗೆ, ಇದೆಲ್ಲವೂ ಕೂಡ ಒಂದು ಎಲ್ಲದಕ್ಕೂ ಕಷ್ಟ ಆದಾಗ, ಸಮಸ್ಯೆ ಆದಾಗ ಬಂದು ನಿಲ್ತಾರೆ ಅಂತಕ್ಕಂಥ ಭಾವನೆ ನಾವು ನೋಡ್ಬೇಕು. ಇವತ್ತು ತುಂಬಾ ಸಂಘಗಳು ಈ ದೊಡ್ಡ ದೊಡ್ಡ ಹೋರಾಟಗಳು ಮಾಡ್ತಾ ಇದ್ದಾರೆ. ಈ ಭಾಷೆಗೆ ಒಂದು ತೊಂದರೆ ಆದಾಗ ಅಥವಾ ನೀರಿಗೆ ಸಮಸ್ಯೆ ಆದಾಗ ಇದೆಲ್ಲವನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಹಾಗೆ ನಮ್ಮ ಎರಡು ಜಿಲ್ಲೆಗೆ ನಾನು ಇವತ್ತು ಹೇಳ್ತಾ ಇರ್ತಕ್ಕಂಥ ನಮಗೆ ಎಲ್ಲಾ ಸಮಸ್ಯೆಗಿಂತ ನಮ್ಮ ಎರಡು ಜಿಲ್ಲೆಗೆ ಮೂಲ ಸಮಸ್ಯೆ ಅಂದ್ರೆ ನಮಗೆ ನಮ್ಮ ಎರಡು ಜಿಲ್ಲೆ, ನಮ್ಮ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಯ ಎಲ್ಲ ಕೃಷಿಕರು, ರೈತರುಗಳು, ಒಕ್ಕಲಿಗರು ಕೂಡ ಶ್ರಮಜೀವಿಗಳು. ನಮ್ಗೆ ದೊಡ್ಡ ಕೊರತೆ, ದೊಡ್ಡ ನೋವು ಅಂತಂದ್ರೆ ನಮಗೆ ನೀರಿನ ಅಭಾವ ಇದೆ. ಈ ನೀರಿನ ಅಭಾವವನ್ನ ತೊಡೆದುಹಾಕಲಿಕ್ಕೆ ಈ ಸಂಘ ಸಂಸ್ಥೆಗಳು ಕೂಡ ನಾವು ನಿಲ್ಲಬೇಕಾಗುತ್ತೆ. ಯಾಕಂದ್ರೆ ನಮಗೆ ಇವತ್ತು 40 ವರ್ಷಗಳಿಂದ ನೀರಿನ ವ್ಯವಸ್ಥೆ ಬಗ್ಗೆ ನಮ್ಮ ರಾಜಕೀಯ ಮುಖಂಡರು ಮಾತನಾಡ್ತಾ ಇದ್ದಾರೆ. ನಮಗೆ ಯಾವ ನೀರು ಕೂಡ ಬಂದಿಲ್ಲ. ಕೆಸಿ ವ್ಯಾಲಿ, HN valley ಬಂದಿದೆ, ಅದು ಕೂಡ ಸಮರ್ಪಕವಾಗಿ ಅದು ಫಿಲ್ಟರ್ ಮುಖಾಂತರ ಬರ್ತಾ ಇಲ್ಲ ಅಂತ ಕೂಗು ಕೂಡ ಕೇಳಿ ಬರ್ತಾ ಇದೆ. ನಾನು ತಮಗೆ ಹೇಳ್ತೇನೆ, ಹೇಗೆ ಕೆಂಪೇಗೌಡರು ನೆಲ ಜಲದ ಬಗ್ಗೆ ಹೋರಾಟ ಮಾಡಿದ್ರು, ನೆಲ ಜಲದವರು ಅವರು ಮಸೀದಿನ ಸಾರಿ ಗುಡಿಗಳನ್ನ, ದೇವಸ್ಥಾನಗಳನ್ನು ಕಟ್ಟತಕ್ಕಂಥದ್ದು, ನೀರಿನ ವ್ಯವಸ್ಥೆ, ಕೆರೆ ಕಟ್ಟೆಗಳನ್ನು ಮಾಡ್ತಕ್ಕಂಥದ್ದು, ಬಾವಿಗಳನ್ನು ತೆಗೆಸ್ತಕ್ಕಂಥದ್ದು, ಇಂಥ ಪುಣ್ಯ ಕೆಲಸಗಳು ಮಾಡಿದ್ದಾರೆ. ಹಾಗೆ ನಮ್ಮ ಸಮುದಾಯವರು ಕೂಡ ನೀರಿಗಾಗಿ ಹೋರಾಟವನ್ನು ಮಾಡಲೇಬೇಕಾಗುತ್ತೆ. ಯಾಕಂದ್ರೆ ನಾವಿವತ್ತು ನೋಡ್ತಾ ಇದ್ದೀವಿ, ಮಳೆಗಳು ನಮ್ಗೆ ಸರಿ ಆಗ್ತಾ ಇಲ್ಲ, ನೀರಿನ ಅಭಾವದಲ್ಲಿದ್ದೀವಿ. ಅದಕ್ಕಾಗಿ ನಾವು ಸಂಘಗಳನ್ನು ಕಟ್ಟಿಕೊಂಡು ಆ ಸಂಘದ ಮುಖಾಂತರ ನಾವು ಎಚ್ಚರಿಕೆಯನ್ನು ಕೊಡಬೇಕು ವಿಧಾನಸೌಧದವರಿಗೆ, ನಮ್ಗೆ ನೀರು ತಂದ್ಕೊಡಿ ಅಂತ ಹೇಳಿ. HN valley, KC valley ಕೊಟ್ಟು ಅದು ಎಷ್ಟು ಜನಕ್ಕೆ ಸಮಾಧಾನ ಇದೆ ನಮಗೆ ಅರ್ಥ ಆಗ್ತಾ ಇಲ್ಲ. ಅಂತ ರೀತಿಯಲ್ಲಿ ಈ ಸಂಘಗಳ ಮುಖಾಂತರ ನಾವು ನಮ್ಮ ಜಿಲ್ಲೆಗೆ ನೀರು ತಂದು ಕೊಡ್ತಕ್ಕಂಥ ವ್ಯವಸ್ಥೆ ಆಗಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಸಾಕಷ್ಟು ಸಮಯ ಆಗಿದೆ. ಪಾಪ ಗೌಡರು ಅಷ್ಟು ದೂರಿಂದ, ನಾನು ಗೌಡರಿಗೆ ಮತ್ತೊಮ್ಮೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಹಿರಿಯರಿದ್ದಾರೆ, ನಮಗೆಲ್ಲ ತುಂಬಾ ಸಂತೋಷ. ನಮ್ಮ ಪೂಜ್ಯರು ಬಾಲಗಂಗಾಧರನಾಥ ಸ್ವಾಮಿಯವರ ಜೊತೆ ನಾವು ಚಿಕ್ಕವರಿದ್ದಾಗ ಕೂಡ ನಮ್ಮ ಗೌಡರು ದೊಡ್ಡವರ ಜೊತೆ ಇದ್ದು ಮಠಕ್ಕೆ ದಾತಾಗಿರ್ತಕ್ಕಂಥದ್ದು. ಅಂತ ಹಿರಿಯ ಚೇತನ ಇವತ್ತು ನಮ್ಮ ಈ ಚಿಂತಾಮಣಿಗೆ ಬಂದಿರತಕ್ಕಂಥದ್ದು ನಿಜವಾಗ್ಲೂ ಕೂಡ ತುಂಬಾ ಸಂತೋಷಕರಾಗಿ ವಿಚಾರ. ಅಂತ ಗೌಡರಿಗೆ ಮಾತಾಡಲಿಕ್ಕೆ ಅವಕಾಶವನ್ನು ಕೊಟ್ಟು ನನ್ನ ಮಾತು ಮುಗಿಸ್ತೇನೆ.
ಪೂಜ್ಯ ಶ್ರೀ ಶ್ರೀ ಬಾಲಗಂಗಾಧರನಾಥ ಸ್ವಾಮಿಗಳು 39 ವರ್ಷ ಪೀಠಾಧ್ಯಕ್ಷರಾಗಿ, ನಿಮ್ಗೆ ಯಾರು ಗೊತ್ತಿಲ್ಲ, ಅವ್ರು ಹೇಳ್ತಿದ್ರು, 5 ಗಂಟೆಗೆ ಹೋಗಿ ಗದ್ದೆ ನೀರು ಬಿಡ್ತಾ ಇದ್ದೆ, ನೀರು ಕೊಡ್ತಾ ಇತ್ತು, ಭತ್ತ ಬೆಳಿಬೇಕು ಅಂತಂದ್ರೆ 5 ಗಂಟೆಗೆ ಎದ್ದೋಗಿ ನೀರು ಬಿಡ್ತಾ ಇದ್ದೆ ನಾನು ಅಂತೇಳಿ. ಬಾಲಗಂಗಾಧರನಾಥ ಸ್ವಾಮಿ ಅಂದ್ರು, ಈ ಸಮಾಜದ ಪೀಠಾಧ್ಯಕ್ಷ ಆಗದೆ ಇದ್ರೆ ಈ ಸಮಾಜ ಗುರುತಿಸ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಈ ಸಮಾಜ ತಮಿಳುನಾಡಲ್ಲಿರಲಿ, ಆಂಧ್ರ ಪ್ರದೇಶ ಇರಲಿ, ಅಮೆರಿಕ ಇರಲಿ, ಡೆಲ್ಲಿನಲ್ಲಿ ಇರಲಿ, ಎಲ್ಲ ಕಡೆ ಶಿಕ್ಷಣ ಕ್ಷೇತ್ರ, ನಿಮ್ಗೆಲ್ಲರೂ ಕೂಡ ಉಳಿದಾಗಂತ ಭವನಗಳು, ಇವೆಲ್ಲವನ್ನೂ ಕೂಡ ಶಿಕ್ಷಣ ಕ್ಷೇತ್ರದಲ್ಲಿ ಅವರೆಲ್ಲರೂ ಕೂಡ ದಲಿತರ ಮಕ್ಕಳಿಗೂ ಕೂಡ ಸಂಸ್ಕೃತವನ್ನು ಕಲ್ಸ್ಕೊಟ್ಟಿದ್ದಾರೆ. ಬಹಳಷ್ಟು ಸಮಾಜದ ಸ್ವಾಮೀಜಿಗಳನ್ನು ಬೆಳೆಸಿ ಮಠಗಳು ಕೊಟ್ಟಿದ್ದಾರೆ. ಆದರೆ ಕಾಯಕ ಮಾಡಿದ್ದಾರೆ. ನಮ್ಗೆ ಯಾಕಪ್ಪ ಇಲ್ಲಿ ಬಂದಿದ್ದೀರಿ ಅಂತ ಹೇಳಿದ್ರೆ ನಿಮ್ಗೆಲ್ಲರೂ ಆಶ್ಚರ್ಯ ಆಗ್ಬೋದು. ಕೋಲಾರ ಜಿಲ್ಲೆಯ ಜನ ರಾಜ್ಯದಲ್ಲಿ ಕಾಯಕ ಮಾಡ್ತಕ್ಕಂಥ, ಕೃಷಿ ಮಾಡ್ತಕ್ಕಂಥ, ಕಾಯಕ ಮಾಡ್ತಕ್ಕಂಥ.
ದುಡಿತಕ್ಕಂಥವ್ರು, ನಿಜವಾದ ರೈತರಿರ್ತಕ್ಕಂಥವ್ರು. ನಾನು ಕೂಡ 40 ವರ್ಷದ ಹಿಂದೆ ಕೃಷ್ಣಪ್ಪ ಅವರ ಆಲೂಗಡ್ಡೆ ಬಿಸ್ನೆಸ್ ತಗೊಂಡೋಗಿ ಯಾಕೆ ನಾನು ಬೆಳಿಬಾರ್ದು ಅಂತ ಹೇಳಿ ಬೆಳೆದಿದ್ದೆ. ಬಸ್ಸಲ್ಲಿ ತಗೊಂಡೋಗಿ ನಾನು ಕೂಡ ಕೃಷಿಕ, ಪ್ರಗತಿಪರ ರೈತ, ಎಲ್ಲ ಬೆಳೆಗಳನ್ನು ಕೂಡ ಬೆಳೆದಿದ್ದೇನೆ. ಇಲ್ಲಿ ಹೇಳ್ತಾ ಇದ್ರು ಪಪ್ಪಾಯಿ, ಕಬ್ಬು, ರೇಷ್ಮೆ, ತೊಗರಿ, ಮೆಣಸಿ, ಈರುಳ್ಳಿ ಎಲ್ಲ, ಸೌತೆ, ಟೊಮೊಟೊ ಎಲ್ಲ. ಬಂಧುಗಳೇ, ಇವತ್ತು ಇಲ್ಲಿ ಕೆಂಪೇಗೌಡ ಜಯಂತಿ ಏನ್ ಮಾಡ್ತಾ ಇದ್ದೀರಿ? 2015ರಲ್ಲಿ ನಾನೇ ತಾಲೂಕು ತಾಲೂಕುಗಳಿಗೆ ಹೋಗಿ 60,000 ಜನರನ್ನ ಸೇರಿಸಿ ಮೈಸೂರಲ್ಲಿ ಕೆಂಪೇಗೌಡ ಜಯಂತಿಯನ್ನ 10:30 ಗಂಟೆಗೆ ಶುರುವಾದದ್ದು 6:30 ಗಂಟೆವರೆಗೂ ನಡೀತು. ನಿರ್ಮಲಾನಂದ ಸ್ವಾಮೀಜಿಯವರಿದ್ರು, ನಂಜಾವಧೂತ ಸ್ವಾಮೀಜಿಗಳಿದ್ರು, ದೇವೇಗೌಡರಿದ್ರು, ಕುಮಾರಸ್ವಾಮಿಗಳಿದ್ರು, ಅಂಬರೀಶ್ ಅವರಿದ್ರು, ಸದಾನಂದಗೌಡರಿದ್ರು, ಎಲ್ಲ ಮುಖಂಡರು ಕೂಡ 60,000 ಜನ ಸೇರಿ ಜಯಂತಿ ಆಚರಣೆ ಮಾಡಿದ್ರು. ಇದಾದ್ಮೇಲೆ ಡೆಲ್ಲಿನಲ್ಲಿ ಕೆಂಪೇಗೌಡರ ಉತ್ಸವ ಕೂಡ ಮಾಡಿದ್ರು. ಅಲ್ಲೂ ಕೂಡ ನಮ್ಮ ನ್ಯಾಯಾಧೀಶರು ಕೂಡ ನಮಗೆ ಅವರೆಲ್ಲರೂ ಕೂಡಿಸಿ ಸನ್ಮಾನ ಮಾಡಿ ಪ್ರಣಬ್ ಮುಖರ್ಜಿ ಕೂಡ ಕಾರ್ಯಕ್ರಮ ಬಂದಿದ್ರು. ದೇವೇಗೌಡರು, ನಿರ್ಮಲಾ ಸ್ವಾಮೀಜಿಗಳು ಅಧ್ಯಕ್ಷರಾಗಿದ್ದ ಪ್ರಣಬ್ ಮುಖರ್ಜಿ ಅವರು ಕೂಡ ಕಾರ್ಯಕ್ರಮ ಬಂದಿದ್ರು ಡೆಲ್ಲಿನಲ್ಲಿ. ನಮ್ಮವ್ರಿಗೆ ನಿಮ್ಮದೇ ನಿಮ್ಗೆ ಯಾರು ಕೂಡ ಹತ್ರದಿಂದ ಅಷ್ಟೊಂದು ಗೊತ್ತಿರಲ್ಲ. ನಾನು ಅದರಿಂದ ಇವತ್ತೇನು ಪ್ರಥಮ ಮಾಡಿದ್ದೀರಿ, ಏನೇ ಆಗಲಿ ನಿಮ್ಮಿಂದ ನಮ್ಮ ಎಲ್ಲ ಜನರಿಗೆ ನಮ್ಮ ಇತಿಹಾಸ ಗೊತ್ತಾಗಬೇಕು. ಹಿಂದ್ಗಡೆ ಯಾರಾದ್ರೂ ಮಾತಾಡಿ, ದಯವಿಟ್ಟು ಮಾತಾಡಬೇಡಿ. ನಾಡಪ್ರಭುಗಳ ಪೂರ್ವಾಪರವನ್ನ ತಮಗೆ ಒಂದಷ್ಟು ವಿವರವಾಗಿ ಹೇಳ್ತೇನೆ. ಗಂಗಾ, ಕದಂಬ, ಚಾಲುಕ್ಯ, ರಾಷ್ಟ್ರಕೂಟ, ಹೊಯ್ಸಳರಾದಿಯಾಗಿ ಕನ್ನಡ ನಾಡಿನಲ್ಲಿ ಆಡಳಿತವನ್ನು ನಡೆಸಿದ ಬಹುತೇಕ ಎಲ್ಲ ರಾಜಮನೆತನಗಳು ತಮ್ಮ ಆಡಳಿತಾವಧಿಯಲ್ಲಿ ಸಾಮಾಜಿಕ, ಆರ್ಥಿಕ, ಸಾಂಸ್ಕೃತಿಕ ಕ್ಷೇತ್ರಗಳಿಗೆ ಸಮಾನ ಮಹತ್ವ ನೀಡಿ ನಾಡಿನ ಸರ್ವತೋಮುಖ ಅಭಿವೃದ್ಧಿಗೆ ಕಾರಣರಾಗಿರುತ್ತಾರೆ. ದೆಹಲಿ ಸುಲ್ತಾನರಿಂದ ಹೊಯ್ಸಳರು ಪತನಗೊಂಡ ನಂತರ ಪ್ರಜೆಗಳ ಪಾಲಿಗೆ ಆಪದ್ಬಾಂಧವರಾಗಿ ಬಂದ ವಿಜಯನಗರ ಅರಸರ ಆಡಳಿತಾವಧಿಯು ದಕ್ಷಿಣ ಭಾರತದ ಇತಿಹಾಸದಲ್ಲಿ ಸುವರ್ಣ ಯುಗವೆಂದೇ ಕರೆಯಲ್ಪಟ್ಟಿದೆ. ಬಂಧುಗಳೇ, 15, 16ನೇ ಶತಮಾನದಲ್ಲಿ ಉತ್ತುಂಗದಲ್ಲಿದ್ದ ವಿಜಯನಗರ ಸಾಮ್ರಾಜ್ಯದ ಯಶಸ್ಸಿನಲ್ಲಿ ಅದರ ಸಾಮಂತರುಗಳ ಪಾತ್ರ ಬಹಳ ಮಹತ್ವದ್ದಾಗಿತ್ತು. ಸಣ್ಣ ಮತ್ತು ದೊಡ್ಡ ಪಾಳ್ಯಗಳ ಆಡಳಿತವು ಕೂಡ ಅರಸರುಗಳಿಂದ ನೇಮಿಸಲ್ಪಟ್ಟಿದ್ದ ಸ್ಥಳೀಯ ಆಡಳಿತಗಾರರಿಂದಲೇ ನಡೆಯುತ್ತಿತ್ತು. ಆ ಕಾಲಘಟ್ಟದಲ್ಲಿ ಯಲಹಂಕ ನಾಡಪ್ರಭುಗಳು, ಮೈಸೂರು ಒಡೆಯರುಗಳು ಅರಸರಿಗೆ ಅಚ್ಚುಮೆಚ್ಚಿನ ಸಾಮಂತರುಗಳಾಗಿದ್ದರು. ಈ ಯಲಹಂಕ ಮತ್ತು ಮೈಸೂರನ್ನಾಳಿದ ಸಾಮಂತ ರಾಜರುಗಳ ಶತಮಾನಗಳ ಹಿಂದಿನಿಂದಲೂ ಕೂಡ ಸಾಮ್ರಾಜ್ಯಕ್ಕೆ ನಿಷ್ಠರಾಗಿದ್ದರು. ತಮ್ಮ ವಂಶದ ಖ್ಯಾತಿ ಮತ್ತು ಗೌರವಗಳಿಗೆ ಧಕ್ಕೆ ಬಾರದಂತೆ ಆಡಳಿತ ನಡೆಸುತ್ತಿದ್ದರು. ಹೀಗಾಗಿ ಇವರಿಗೆ ಹೆಚ್ಚಿನ ಅಧಿಕಾರ ನೀಡಲಾಗಿತ್ತು. ಕಾಲ ಕಾಲಕ್ಕೆ ತಮ್ಮ ಆಳ್ವಿಕೆಗೊಳಪಟ್ಟ ಪ್ರದೇಶಗಳಿಂದ ಭೂಕಂದಾಯ, ಸುಂಕ ಮೊದಲಾದವುಗಳನ್ನು ಕಲೆಹಾಕಿ ಸಮಯಕ್ಕೆ ಸರಿಯಾಗಿ ರಾಜ ಬೊಕ್ಕಸಕ್ಕೆ ಸಂದಾಯ ಮಾಡುತ್ತಿದ್ದರು. ಇವರು ಎಂದಿಗೂ ತಪ್ಪಿಸುತ್ತಿರಲಿಲ್ಲ. ಇದರಿಂದಾಗಿ ವಿಜಯನಗರ ಬಲಾಢ್ಯ ಸೈನ್ಯವನ್ನು ಹೊಂದಿ ಸುಭದ್ರವಾಗಿರಲು ಸಾಧ್ಯವಾಯಿತು. ಶತ್ರು ರಾಜ್ಯಗಳ ಮೇಲೆ ಯುದ್ಧವನ್ನು ಕೈಗೊಂಡು ಜಯಿಸಿದಾಗ ಸಿಗುತ್ತಿದ್ದ ಸಂಪತ್ತಿನಲ್ಲಿ ಅರಸುಗಳು ಮೋಜು ಮಾಡದೆ ಅದರ ಹೆಚ್ಚಿನ ಭಾಗವನ್ನು ಸಾಮಂತರುಗಳ ಮೂಲಕ ಜನೋಪಯೋಗಿ ಕಾರ್ಯಗಳಿಗೆ ಬಳಸಿ ಬಿಡುತ್ತಿದ್ದರು.
ಮಾಡಿದ ನಮ್ಮ ಚಿಂತಾಮಣಿ ಭಾಗದಲ್ಲಿ ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಶ್ರೀ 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 ನಿರ್ಮಲಾ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯ ನಮ್ಮ ಶ್ರೀ ಶ್ರೀ ಮಂಗಳಾನಂದ ಸ್ವಾಮೀಜಿಯವರ ಪಾದಗಳಿಗೆ ನಮಸ್ಕರಿಸ್ತಾ, ಈ ಜನ ಏನು ನಮ್ಮ ಚಿಂತಾಮಣಿ ಭಾಗದಲ್ಲಿ ಈ ಕಾರ್ಯಕ್ರಮ ನಮ್ಮ ಕೆಂಪೇಗೌಡ ಒಕ್ಕಲಿಗರ ಸಂಘ ಏನು ಮಾಡಿರ್ತಕ್ಕಂಥದ್ದು, ನಮ್ಮ ರಂಗನಾಥ ರೆಡ್ಡಿಯವರು ಬಂದು ಈ ಒಂದು ಕಾರ್ಯಕ್ರಮ ಉದ್ಘಾಟನೆ ಮಾಡ್ತಾ ಇದ್ದೀವಿ.
ಒಂದೇ ಫೋಟೋ ಬೇಕಾಗಿರೋದು. ಏನೋ ಒಂದು 100 ತೆಗಿತೀರ? ನಿಮ್ದ್ರಲ್ಲಿ ಝೂಮ್ ಮಾಡಿ ಸ್ವಲ್ಪ ಹೇಳ್ತೀನಿ.
ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಮೀಜಿಯವರ ಜೊತೆಗೆ ಜಿ.ಟಿ. ದೇವೇಗೌಡರು ಬರಲೇಬೇಕು ಅಂತ ಬೆಂಗಳೂರು ಬಂದು ಕರೆದಾಗ ನಮ್ಮನ್ನು ಆಹ್ವಾನ ಮಾಡಿದ್ರು. ನನಗೆ ಆಶ್ಚರ್ಯ ಇತ್ತು, ಯಾಕಂದ್ರೆ ನಮ್ಮ ಸಮುದಾಯ, ಈ ಸಮುದಾಯದಲ್ಲಿ ಏನು ಭಾರತ ದೇಶ ನೋಡ್ತಕ್ಕಂಥ ಮಣ್ಣಿನ ಹೊಲ ಬೆಳ್ತಕ್ಕಂಥ ಸಮುದಾಯ, ದೇವೇಗೌಡರು ಬೆಳ್ತಕ್ಕಂಥ ಸಮುದಾಯ. ಈ ಸಮುದಾಯಕ್ಕೆ ಎಷ್ಟೊಂದು ಶಕ್ತಿ ಇದೆ ಅಂದ್ರೆ ಎಲ್ಲ ದೇಶಗಳಲ್ಲಿ, ವಿದೇಶಗಳಲ್ಲಿ, ನಮ್ಮ ಚಿಂತಾಮಣಿ ತಾಲೂಕಲ್ಲಿ ಕೂಡ ಸಮುದಾಯ ಗಟ್ಟಿಯಾಗಿ ಒಗ್ಗಟ್ಟಾಗಿ ಒಂದು ಒಗ್ಗಟ್ಟಿಗೆ ಒಂದು ಕೂಗಾಗಿ ಮಾಡ್ತಕ್ಕಂಥ ಕೆಲಸ ಮಾಡಿದ್ರೆ ತುಂಬಾ ಚೆನ್ನಾಗಿರ್ತಕ್ಕಂಥದ್ದು. ಈ ಒಂದು ಸಮುದಾಯದಲ್ಲಿ ಇವತ್ತು ನಾವು ಕೂಡ ದೊಡ್ಡ ಮಟ್ಟಕ್ಕೆ ಸಮುದಾಯ ನಮ್ಮನ್ನು ಕೂಡ ಬರ್ತಕ್ಕಂಥ ಮಾಡಿರ್ತಕ್ಕಂಥದ್ದು. ಈ ಕಾರ್ಯಕ್ರಮದಲ್ಲಿ ಈ ರಂಗನಾಥ ರೆಡ್ಡಿ ಅಧ್ಯಕ್ಷರು, ಅದೇ ಜೊತೆಗೆ ವಿಶೇಷ ಆಹ್ವಾನದಂತ ನಮ್ಮ ಡಾಕ್ಟರ್ ರಮೇಶ್ ಅವರು, ಈ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ನಮ್ಮ ಶಂಕರಪ್ಪನವರು ಹಾಗೂ ಪದಾಧಿಕಾರಿಗಳು ಎಲ್ಲರಿಗೂ ವಿಶೇಷವಾಗಿ ಈ ಸಮುದಾಯ ತಾವು ದಯಮಾಡಿ ಇರ್ತಕ್ಕಂಥ ಚಿಂತಾಮಣಿಯಲ್ಲಿ ಒಕ್ಕಲುಗಳಾಗಿ ರಾಜಕಾರಣ ಬಿಟ್ಟು ಎಲ್ಲರೂ ಒಟ್ಟಿಗೆ ಸಂಘಟನೆ ಮಾಡಿದ್ದೆ ಅಂದ್ರೆ ದೊಡ್ಡ ಮಟ್ಟಕ್ಕೆ ಎಲ್ಲ ಕೆಲಸಗಳು ಸಾಗ್ತಕ್ಕಂಥದ್ದು. ಈ ಒಗ್ಗಟ್ಟು ಇರಲಿ ಅಂತೇಳಿ ತಮಗೆ ಈ ಒಂದು ಕಾರ್ಯಕ್ರಮದ ಒಂದು ವಿಶೇಷ ದಿನದಲ್ಲಿ ತಮ್ಮನ್ನೆಲ್ಲ ಮನವಿ ಮಾಡ್ಕೊತೀನಿ. ನಮಸ್ಕಾರ.